ಯುಕೆಪಿ ಹಂತ 3ರ ಅಡಿ ಸ್ವಾಧೀನಕ್ಕೊಳಪಡುವ ಭೂಮಿಗಳಿಗೆ ದರ ನಿಗದಿಯನ್ನು ಗುರುವಾರ ನಡೆಯುವ ಸಚಿವ ಸಂಪುಟದಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಗುವುದು ಎಂದು ಡಿಸಿಎಂ DK Shivakumar ಅವರು ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಭೂ ಸ್ವಾಧೀನ ಪರಿಹಾರ ವಿಚಾರವನ್ನೇ ವಿವಾದ ಮಾಡಿಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಮುಂದೆ ತೀರ್ಮಾನ ಮಾಡಲಿರುವ ಸೂಚಿತ ಪರಿಹಾರಕ್ಕಾಗಿ ಸರ್ವ ಪಕ್ಷಗಳು ಒಪ್ಪಿಗೆ ಸೂಚಿಸಬೇಕು ಎಂದು ಮನವಿ ಮಾಡುತ್ತಿದ್ದೇನೆ ಎಂದರು. ದರ ನಿಗದಿ ಎಂದು ಅಂತಿಮವಾಗಬಹುದು ಹಾಗೂ ಕಾನೂನಾತ್ಮಕ ತೊಡಕುಗಳ ನಿವಾರಣೆ ಕ್ರಮದ ಬಗ್ಗೆ ಎಂದು ಕೇಳಿದಾಗ, ಈ ವಿಚಾರ ತುಂಬ ತಡವಾಗಬಾರದು ಎಂದು ನಾನು ತೀರ್ಮಾನ ತೆಗೆದುಕೊಂಡಿರುವೆ. ಸಚಿವ ಸಂಪುಟದಲ್ಲಿ ಇದರ ಬಗ್ಗೆ ತೀರ್ಮಾನ ಮಾಡಲಾಗುವುದು. ನಾನು ಅಫಿಡವಿಟ್ಗೆ ಸಹಿ ಹಾಕಿದ್ದು, ACS ಅವರು ಗುರುವಾರ ನ್ಯಾಯಾಲಯಕ್ಕೆ ಇದನ್ನು ಸಲ್ಲಿಸಿದ್ದಾರೆ ಎಂದು ತಿಳಿಸಿದರು.
ನಮ್ಮ ಕೃಷ್ಣ ಭಾಗ್ಯ ನದಿಗೆ ಒಂದು 524 ಕೂಡ ಎತ್ತರಿಸಿದ್ರೆ ಎಷ್ಟು ಜಮೀನು ಬೇಕಾಗ್ತದೆ ಏನು ಅಂತೇಳಿ ಫೈನಲ್ ಚೀಫ್ ಮಿನಿಸ್ಟರ್ ನಮ್ಮೆಲ್ಲ ಕೆಲವು ಅಭಿಪ್ರಾಯ ಎಲ್ಲ ಪಡ್ಕೊಂಡಿದ್ದಾರೆ. ನಾನು ಎಲ್ಲ ಪಡೆದಿದ್ದೆ. ಸೊ ಲೀಗಲ್ ಟೀಮ್ ಹತ್ರ ಚರ್ಚೆ ಮಾಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಫೈನಲ್ ಆಗಿ ಲೀಗಲ್ ಅವರು ಒಂದು ಒಪಿನಿಯನ್ ಕೊಡ್ತಾರೆ. ನಾಳೆ ಕ್ಯಾಬಿನೆಟಲ್ಲಿ ನಾವು ಯಾವ ರೀತಿ ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ. ಒಟ್ಟಾರೆ ನಮ್ಮೆಲ್ಲ ಪಾರ್ಟಿ ಲೀಡರ್ಸ್ಗೂ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಒಂದು ಏನು ತೀರ್ಮಾನ ಮಾಡ್ತೀವಿ ಅದಕ್ಕೆಲ್ಲರೂ ಕೂಡ ಕನ್ಸೆಂಟ್ಗೆ, ಯಾಕೆಂದರೆ ನಾವು ಲಿಟಿಗೇಷನ್ ಮಾಡ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ಎಲ್ಲರೂ ಕೂಡ ಕನ್ಸೆಂಟ್ಗೆ ಒಪ್ಕೊಳ್ಳೋ ರೀತಿಲಿ ಎಲ್ಲರೂ ಕೂಡ ನಾವು ಕನ್ಸೆಂಟ್ ಒಪ್ಪಿಸ್ತೀವಿ ಅಂತ ಎಲ್ಲರೂ ಕೂಡ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ.
ದರ ನಿಗದಿಗೆ ಸಂಬಂಧಪಟ್ಟಂಗೆ ಯಾವಾಗ ಈ ಪ್ರಕ್ರಿಯೆ ಪೂರ್ಣ ಆಗ್ಬೋದು? ಯಾಕಂದ್ರೆ ಲೀಗಲ್ ಪಿಟಿಷನ್ ಸಿಕ್ಕಾಪಟ್ಟೆ ಪಿಟಿಷನ್ ಆಲ್ರೆಡಿ ಕೋರ್ಟಲ್ಲಿ ಇದೆ.
ಹೌದಪ್ಪ, ನಾಳೆ ಬೆಳಗ್ಗೆ ನಾನೇ ಅಫಿಡವಿಟ್ ಈಗಾಗಲೇ ಸೈನ್ ಹಾಕಿದ್ದೀನಿ. ನಮ್ಮ ACS ನಾಳೆ ಬೆಳಗ್ಗೆ ಫೈಲ್ ಮಾಡ್ತಾ ಇದ್ರೆ ಫೈಲು ಸೈನ್ ಹಾಕಿದ್ದೀನಿ. ಅದಕ್ಕೆ ನಾವು ಇದನ್ನು ಡಿಲೇ ಮಾಡೋದು ಬೇಡ, ಜಲ್ದಿ ಇದಕ್ಕೆ ಆದಷ್ಟು ತೀರ್ಮಾನ ಮಾಡಬೇಕು ಅಂತ ನಾಳೆ ಕ್ಯಾಬಿನೆಟಲ್ಲಿ ಫೈನಲೈಸ್ ಮಾಡಿ ನಿಮಗೆ ನಾಳೆ ಸಹ ಮಧ್ಯಾಹ್ನದಷ್ಟು ತಿಳಿಸ್ತೀನಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.